ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಈ ಜೂನ್ ತಿಂಗಳಲ್ಲಿ ಹನ್ನೆರಡು ರಾಶಿಗಳವರ ಭವಿಷ್ಯ ಏನಿರುತ್ತೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಒಂದು ಭವಿಷ್ಯ ಏನಿದೆ ಇದು ನಿಮಿತ್ತಗಳ ಪ್ರಕಾರ, ಶಕುನಗಳ ಪ್ರಕಾರ ಇರುತ್ತೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಮೊತ್ತ ಮೊದಲನೇದಾಗಿ ಬಂದ್ಬೇಡ ನಮ್ಮ ಮೇಷರಾಶಿ. ಮೇಷರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಅಥವಾ ಶಕುನಗಳ ಪ್ರಕಾರ ನಮಗೆ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಕೇತು ಮಹಾರಾಜ. ಓಕೆ, ಈ ಜಾತಕದಲ್ಲಿ ಕೇತು ಮಹಾರಾಜ ಐದನೇ ಮನೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ಇದರ ಅರ್ಥ ಎಲ್ಲೋ ಒಂದ್ ಕಡೆ ಐದನೇ ಮನೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಈಗ ಉದಾಹರಣೆಗೆ ಹೇಳ್ಬೇಕಾದ್ರೆ ಒಂದು ಹೆಲ್ತ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳು ನಿಮ್ಮನ್ನ ತೀವ್ರಗತಿಯಲ್ಲಿ ಕಾಡಬಹುದು. ಅದು ಕೂಡ ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳಿಂದ ನೀವು ಬಳಲುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಇಂಡಿಕೇಶನ್ ಇದೆ. ಎರಡನೇದಾಗಿ ಮಕ್ಕಳ ವಿಚಾರದಲ್ಲಿ ತೊಂದರೆಗಳಾಗ್ಬೋದು. ಆನಂತರ ನಿಮ್ಮ ಪ್ರೀತಿ ಪ್ರೇಮ ಏನುಂಟು ಅದು ಡಿಸ್ಕನೆಕ್ಟ್ ಆಗ್ಬೋದು. ಸ್ನೇಹಿತರು ನಿಮ್ಮನ್ನು ಬಿಟ್ಟು ಹೋಗ್ಬೋದು ಅಥವಾ ಅಲ್ಲಿ ಡಿಟ್ಯಾಚ್ಮೆಂಟ್ ಆಗ್ಬೋದು ಅಂತ ಒಂದು ಇಂಡಿಕೇಶನ್ ಒಂದು ಡೆಫಿನೆಟ್ ಆಗಿದೆ. ಇನ್ನೊಂದು ಏನಾಗುತ್ತೆ ಅಂದ್ರೆ ನಿಮ್ಮ ತಾಯಿ ತಾಯಿ ಕುಟುಂಬದಲ್ಲಿ ಒಂದಷ್ಟು ತೊಂದರೆಗಳನ್ನ ನೋಡ್ಲಿಕ್ಕೆ ನಿಮ್ಗೆ ಸಿಗುತ್ತೆ. ತಾಯಿ ಕುಟುಂಬಕ್ಕೆ ಏನಾದ್ರು ಸಹಾಯ ಮಾಡ್ಬೇಕಾದ್ರೆ ಅದನ್ನು ನೀವು ಮಾಡಿ ಅಂತ ಹೇಳ್ತೇನೆ. ಅದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ. ಇನ್ನು ಇದರ ಅಧಿಪತಿಯಲ್ಲಿದ್ದಾನೆ, ಸೆಕೆಂಡ್ ಹೌಸ್ ಅಲ್ಲಿ ವಿರಾಜಮಾನ್ ಆಗಿದ್ದಾನೆ ಸೂರ್ಯ ಅಂದ್ರೆ ರವಿ ಮಹಾರಾಜ. ಅಲ್ಲಿ ಬುಧ ಇದ್ದಾನೆ ಒಟ್ಟಿಗೆ. ಹಾಗಾದ್ರೆ ದುಡ್ಡಿನ ವಿಚಾರದಲ್ಲಿ ನಿಮ್ಗೆ ಸ್ನೇಹಿತರು ಸಹಾಯ ಮಾಡಬೇಕು ಅಥವಾ ನಿಮ್ಮ ಮಕ್ಕಳಿ ಮಕ್ಕಳಿಂದಾಗಿ ದುಡ್ಡಿನ ವಿಚಾರದಲ್ಲಿ ಇದ್ದಂಥ ಸಮಸ್ಯೆಯನ್ನ ನೀವು ನಿವಾರಣೆ ಮಾಡ್ಕೊಳ್ಬೋದು. ಅಥವಾ ಇನ್ನೂ ಒಂದು ರಿಸಲ್ಟ್ ಏನಿರುತ್ತೆ ಅಂದ್ರೆ ಬುಧ ಮಹಾರಾಜ ಈ ಜಾತಕಕ್ಕೆ ಆರನೇ ಮನೆ ಅಧಿಪತಿಯಾಗಿ ಆತ ನಿಮ್ಮ ಧನಸ್ಥಾನದಲ್ಲಿ ಇರುವುದರಿಂದ ಅಲ್ಲೇನಾಗುತ್ತೆ, ಯಾರಾದ್ರೂ ದುಡ್ಡು ಕೊಡ್ಲಿಕ್ಕೆ ಉಂಟು. ಹಾಗಾದ್ರೆ ಮಾತುಗಾರಿಕೆಯಿಂದ, ಮಾತುಕತೆಯಿಂದ ಅಥವಾ ಮಧ್ಯವರ್ತಿಗಳನ್ನ ಇಟ್ಟುಕೊಂಡು ಅಥವಾ ಮಧ್ಯವರ್ತಿಗಳ ಮುಖಾಂತರ ಬೇರೆಯವರು ಕೊಡಬೇಕಾದ ದುಡ್ಡು ನಿಮ್ಮ ಕೈ ಸೇರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದಕ್ಕೋಸ್ಕರ ಈ ಜೂನ್ ತಿಂಗಳಲ್ಲಿ ನಿಮಗೆ ಬರ್ತಕ್ಕಂಥ ದುಡ್ಡಿನ ವಿಚಾರದಲ್ಲಿ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ, ಅದರ ಬಗ್ಗೆ ಮಾತುಕತೆ ನಡೆಸಿ ತುಂಬಾನೇ ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇನ್ನು ಕೇತು ಮಹಾರಾಜನಿಗೆ ಬೇಕಾಗಿ ನೀವೇನ್ ಮಾಡ್ಬೋದು, ನಮ್ಮ ಮೇಷರಾಶಿಯವರು ನಾನು ಹೇಳ್ತೀನಿ, ಆ ಮಂಗಳವಾರ ಅಥವಾ ಬುಧವಾರ ದಿವಸ ನೀವು ಗಣಪತಿ ಟೆಂಪಲ್ಗೆ ಹೋಗಿ ಗರಿಕೆ ಇಟ್ಟು ಪೂಜೆ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೇನೆ. ಪ್ರತಿ ಮಂಗಳವಾರ ಅಥವಾ ಬುಧವಾರ ಇದನ್ನ ಮಾಡ್ಕೊಳ್ಳಿ. ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಹೆಲ್ತ್ ರಿಲೇಟೆಡ್ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಐದನೇ ಮನೆ ರಿಸಲ್ಟ್, ಐದನೇ ಮನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಬ್ಯಾಡ್ ಇಂಪ್ಯಾಕ್ಟ್ ಬರಬೇಕು, ಮೇ ಬಿ ಅದರಿಂದ ನಿಮ್ಗೆ ಸೊಲ್ಯೂಷನ್ ಸೊಲ್ಯೂಷನ್ ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಈ ಒಂದು ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಖಂಡಿತ ನೀವು ಗೆದ್ದು ಬಿಡ್ತೀರಾ. ನೆಕ್ಸ್ಟ್ ಬಂದ್ಬೇಡ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಅಥವಾ ನಮ್ಮ ಶಕುನಗಳ ಪ್ರಕಾರ ನಮಗೆ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಶನಿ ಮಹಾರಾಜ. ಶನಿ ಮಹಾರಾಜ ಈ ಜಾತಕದಲ್ಲಿ ಲಾಭಸ್ಥಾನದ ರಿಸಲ್ಟ್ ಕೊಡ್ತಾ ಇದ್ದಾನೆ. ಓಕೆ, ಶನಿ ಮಹಾರಾಜ ಕರ್ಮಕಾರಕ, ಲಾಭಸ್ಥಾನದ ರಿಸಲ್ಟ್ ಕೊಡ್ತಾ ಇದ್ದಾನೆ. ಶನಿ ಮಹಾರಾಜ ಬಂದು ಈ ಜಾತಕಕ್ಕೆ ಆತ ಯೋಗಕಾರಕ ಕೂಡ, ಜೊತೆಗೆ ಆತ ಭಾಗ್ಯಾಧಿಪತಿ ಮತ್ತೆ ದಶಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಇದ್ದಾನೆ ಅಂದಾಗ ಡೆಫಿನೆಟ್ ಆಗಿ ಯಾರಿಗೆಲ್ಲ ಕಾರ್ಯಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಬದಲಾವಣೆಗಳು ಬೇಕು, ಕಾರ್ಯಕ್ಷೇತ್ರದಲ್ಲಿ ಸ್ಯಾಲ್ರಿ ಸರಿ ಇಲ್ಲ ಸರ್, ಸ್ಯಾಲ್ರಿ ಬೇಕು, ಜಾಸ್ತಿ ಸ್ಯಾಲ್ರಿ ಬೇಕು, ಅದಕ್ಕೋಸ್ಕರ ನಾನು ಕಾರ್ಯಕ್ಷೇತ್ರದಲ್ಲಿ ಚೇಂಜಸ್ ಮಾಡ್ಬೇಕಂತ ತೀವ್ರ ಇಚ್ಛೆ ಉಳ್ಳವರು ಖಂಡಿತ ಅದಕ್ಕೆ ಬೇಕಾ ಪ್ರಯತ್ನ ಮಾಡಿದಾಗ ನಿಮ್ಮ ಕಾರ್ಯಕ್ಷೇತ್ರ ಬದಲಾವಣೆ ಆಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ನಿಮ್ಮ ಪಾಲಿಗಿದೆ. ಇನ್ನು ಯಾರಿಗೆಲ್ಲ ಹೈಯರ್ ಎಜುಕೇಶನ್ ಮಾಡಬೇಕು, ವಿದೇಶಕ್ಕೆ ಹೋಗಿ ಎಜುಕೇಶನ್ ಮಾಡಬೇಕು, ಅವರಿಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ ಈ ಒಂದು ತಿಂಗಳಲ್ಲಿ ಆ, ಅನುಭವಿಸುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿದೆ. ಅದರ ಜೊತೆಗೆ ಕಾರ್ಯಕ್ಷೇತ್ರದಲ್ಲಿ ಹೊಸ್ತನ್ನ ಬಯಸುವವರಿಗೆ ಕೂಡ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರ್ತದೆ. ಬಟ್ ಇಲ್ಲಿ ಪ್ರಿಕಾಷನ್ ಏನ್ ಬೇಕಂದ್ರೆ, ಎಲ್ಲೊಂದ್ ಕಡೆ ಶನಿ ಮಹಾರಾಜನಿಗೆ ಹಿಂದ್ಗಡೆ ರಾಹು ಮಹಾರಾಜ ಹೋಗ್ತಾ ಇದ್ದಾನೆ. ಓಕೆ, ಅದು ಇದರ ಅರ್ಥ ಏನಂದ್ರೆ ಎಲ್ಲೊಂದ್ ಕಡೆ ಈಗ ವಿದೇಶಕ್ಕೆ ಹೋಗ್ಬೇಕು, ಅವಾಗ ಯಾರೋ ವೀಸಾ ಮಾಡಿ ಕೊಡ್ತಾರೆ, ಅವ್ರು ಹೇಳ್ತಾರೆ ನಮ್ಗೆ ಇಂತಿಷ್ಟು ಹಣ ಕೊಡಿ ನಾವು ವೀಸಾ ಮಾಡಿ ಕೊಡ್ತೇವೆ, ಅಥವಾ ನಿಮ್ಗೆ ಏನಾದ್ರು ಕೆಲಸ ಬೇಕು ಅಥವಾ ಗೌರ್ಮೆಂಟ್ ಜಾಬ್ ಬೇಕು, ಅದಕ್ಕೆ ಬೇಕಾದ ಪ್ರಯತ್ನ ಮಾಡ್ತಾ ಇದ್ದೀರಾ, ಯಾರಾದ್ರೂ ಬರ್ತಾರೆ ಇಂತಿಷ್ಟು ಹಣ ಕೊಡಿ ನಾವು ನಿಮ್ಗೆ ಗೌರ್ಮೆಂಟ್ ಜಾಬ್ ಮಾಡಿ ಕೊಡ್ತೇವೆ ಅಥವಾ ಇನ್ನಿತರ ಯಾವುದೇ ಜಾಬ್ ಮಾಡಿ ಕೊಡ್ತೇವೆ ಅಂತ ಹೇಳುವ ಸಾಧ್ಯತೆಗಳುಂಟು. ಸೊ ನೀವು ದಯವಿಟ್ಟು ಇಂತಹ ಒಂದು ಆಮಿಷಗಳಿಗೆ ಬಲಿಯಾಗಬೇಡಿ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ರಾಹು ಮಹಾರಾಜನಿಂದ ಮೋಸ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಇದರ ಬಗ್ಗೆ ನೀವು ಗಮನ ಕೊಟ್ಟಾಗ ನೀವು ಗೆದ್ದು ಬಿಡ್ತೀರಾ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ನೀವು ರಾಹು ಮಹಾರಾಜನಿಗೆ ಪರಿಹಾರ ಮಾಡ್ಕೊಂಡಾಗ ಏನ್ ಮಾಡ್ಬೇಕು, ಎಲ್ಲಾದ್ರೂ ನಾಗದೇವರ ಸಾನ್ನಿಧ್ಯ ಉಂಟು, ಅಲ್ಲಿ ಹಾಲಿನ ಅಭಿಷೇಕವನ್ನು ಮಾಡಿಸಿ ಅಂತ ಹೇಳ್ತೇನೆ ಪಂಚಮಿ ದಿವಸ. ಇದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಆನಂತರ ಲಾಭಸ್ಥಾನದಲ್ಲಿ ಶನಿ ಇರುವಂತದ್ದು, ಅದರ ಡಿಸ್ಪೋಸಿಟರ್ ಯಾರು, ಆ ಗುರು ಮಹಾರಾಜ ಧನಸ್ಥಾನಕ್ಕೆ ಕನೆಕ್ಟ್ ಆಗಿದ್ದಾನೆ. ಆನಂತರ ಗುರುವಿನ ಡಿಸ್ಪೋಸಿಟರ್ ನಿಮ್ಮ ರಾಶಿಯಲ್ಲಿದ್ದಾನೆ, ಅಂದ್ರೆ ವೃಷಭ ರಾಶಿಯಲ್ಲಿದ್ದಾನೆ. ಇದರ ಅರ್ಥ ಏನು, ಸ್ವಪ್ರಯತ್ನದಿಂದ ಸ್ವಪ್ರಯತ್ನದಿಂದ ಖುದ್ದು ಪ್ರಯತ್ನ ಮಾಡುವುದರ ಮುಖಾಂತರ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿದೆ. ಆನಂತರ ಕೆಲವರಿಗೆಲ್ಲ ಭೂಮಿ ವಿಚಾರ, ಮನೆ ವಿಚಾರ, ಮನೆ ಕನ್ಸ್ಟ್ರಕ್ಷನ್ ಮಾಡುವ ವಿಚಾರದಲ್ಲಿ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ಈ ಒಂದು ಜೂನ್ ತಿಂಗಳಲ್ಲಿ ಡೆಫಿನೆಟ್ ಆಗಿದೆ. ಓಕೆ, ಇಷ್ಟಂತೂ ಮಾಡ್ಕೊಳ್ಳಿ. ಆನಂತರ ರಾಹುಗೆ ಪರಿಹಾರ ಹೇಳಿದ್ದೇನೆ, ಅದನ್ನ ಮಾಡ್ಕೊಳ್ಳಿ. ಬರತಕ್ಕಂಥ ಒಂದಷ್ಟು ತೊಂದರೆಗಳು ಅಥವಾ ಎಲ್ಲೋ ಫ್ರಾಡ್ ಆಗಬೇಕು, ಅದರಿಂದ ನೀವು ಬಚಾವಾಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಖಂಡಿತ ನೀವು ಗೆದ್ದೇ ಗೆಲ್ತೀರಾ. ನೆಕ್ಸ್ಟ್ ಬಂದು ಮೇಡಮ್ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ಅಥವಾ ಶಕುನಗಳ ಪ್ರಕಾರ ನಮಗೆ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಚಂದ್ರ ಮಹಾರಾಜ. ಚಂದ್ರ ಮಹಾರಾಜ ಈ ಜಾತಕದಲ್ಲಿ ಸೆಕೆಂಡ್ ಹೌಸ್ ನ ರಿಸಲ್ಟ್ ಕೊಡ್ತಾ ಇದ್ದಾನೆ. ಅದು ಪರವಾಗಿಲ್ಲ ಅಂತ. ಯಾಕಂದ್ರೆ ಹಣಕಾಸು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧನಾಧಿಪತಿ ಚಂದ್ರನೇ ಆಗಿರ್ತಾನೆ, ಕುಟುಂಬಾಧಿಪತಿ ಚಂದ್ರ ಆಗಿರ್ತಾನೆ, ವಾಣಿಕಾರಕ ಚಂದ್ರ ಆಗಿರ್ತಾನೆ. ವಾಣಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಕೂಡ ನೀವು ಪ್ರೊಸೀಡ್ ಆಗ್ಬೋದು. ಇಲ್ಲಿ ಏನಾಗುತ್ತೆ, ಬಹಳ ಮುಖ್ಯವಾಗಿ ನಿಮ್ಮ ಧನಸ್ಥಾನ ಇನ್ಫ್ಲುಯೆನ್ಸ್ ಆಗಿದೆ. ಹಾಗಾದ್ರೆ ದುಡ್ಡು ದುಡ್ಡಿನ ವಿಚಾರಗಳು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಪಡ್ಕೊಳ್ಳುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಚಂದ್ರನ ಜೊತೆಗೆ ಕುಜ ಇದ್ದಾನೆ. ಕುಜ ಬಂದು ಆರನೇ ಮನೆ ಅಧಿಪತಿ. ಹಾಗಾದ್ರೆ ಹೊರಗಿನಿಂದ ಯಾರ್ದಾದ್ರು ಹಣ ಬರಬೇಕು, ಯಾರೋ ನಿಮ್ಗೆ ದುಡ್ಡು ಕೊಡಬೇಕು, ಇಷ್ಟರವರೆಗೆ ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿದ್ದೀರಾ, ಜಗಳಗಳ ಮುಖಾಂತರ ಕೂಡ ಹೋಗಿದ್ದೀರಾ, ಜೋರ್ ಮಾಡಿ ಕೂಡ ನೋಡಿದ್ದೀರಾ, ಅಥವಾ ನಿಮ್ಗೆ ಅದು ಮೇ ಬಿ ಮ್ಯಾನಿಫೆಸ್ಟೇಷನ್ ಆಗಿಲ್ಲ, ಅದರ ಬಗ್ಗೆ ತೀವ್ರ ಚಿಂತೆ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳು ಇದ್ದೇ ಇದೆ. ಅದು ಬಟ್ ನಾನು ಹೇಳ್ತೀನಿ, ನೀವು ದುಡ್ಡಿಗೆ ಬೇಕಾಗಿ ಪ್ರಯತ್ನ ಮಾಡಿ ಅಲ್ವಾ. ಯಾರು ಕೊಡ್ಲಿಕ್ಕೆ ಉಂಟು ಅವ್ರ ಅವ್ರಿಗೆ ಬೇಕಾಗಿ, ಅಥವಾ ಯಾರು ಕೊಡ್ಲಿಕ್ಕೆ ಉಂಟು ಅವ್ರಿಗೆ ಪ್ರೆಷರ್ ಹಾಕ್ಲಿಕ್ಕೆ ನೀವು ಖಂಡಿತ ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ, ಪ್ರೆಷರ್ ಹಾಕಿಲ್ಲ ಅಂದ್ರೆ ನೀವು ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ ಆ ದುಡ್ಡು ಬರುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಆಗಿ ಬಿಡುವಂಥ ಸಾಧ್ಯತೆಗಳು ಇದ್ದೇ ಇರ್ತವೆ. ಅಂದ್ರೆ ಅಲ್ಲಿ ಒಂದು ಡಿಸ್ಪ್ಯೂಟ್ ಆಗುತ್ತೆ ಅಂತ ಇಂಡಿಕೇಶನ್ ಇದೆ. ಆನಂತರ ಕುಜ ಮಹಾರಾಜ ಏನ್ ಮಾಡ್ತಾನೆ, ಇನ್ನು ಕೆಲವೇ ದಿನಗಳಲ್ಲಿ ಆತ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅವಾಗ ಏನಾಗುತ್ತೆ, ನಿಮ್ಗೆ ಯಾರಿಂದ ದುಡ್ಡು ಪಡ್ಕೊಳ್ಬೇಕಲ್ವಾ, ಸೊ ಆ ದುಡ್ಡು ಪಡ್ಕೊಳ್ಬೇಕಾದ್ರೆ ಇಷ್ಟವರೆಗೆ ಇಲ್ಲ, ಅಥವಾ ಆ ಮೂಮೆಂಟ್ ಅಲ್ಲಿ ದುಡ್ಡಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಒಳ್ಳೆ ರಿಸಲ್ಟ್ ಬರ್ಬೋದು, ಅವ್ರು ನಿಮ್ಮ ಪಾಲಿಗೆ ತಂದು ಕೊಡ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಆನಂತರ ಏನಾಗುತ್ತೆ, ಈ ಒಂದು ಜೂನ್ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ತುಂಬಾ ಗಮನ ಕೊಡ್ಬೇಕು. ಯಾಕಂದ್ರೆ ಆರನೇ ಮನೆ ಅಧಿಪತಿಯಾಗಿ ಧನಸ್ಥಾನದಲ್ಲಿ ಇರುವುದರಿಂದ ಡೆಫಿನೆಟ್ ಆಗಿ ಹೆಲ್ತ್ ಹೆಲ್ತ್ಗೆ ಸಂಬಂಧಪಟ್ಟ ತೊಂದರೆಗಳು ನಿಮ್ಮನ್ನ ಕಾಡುವಂಥ ಸಾಧ್ಯತೆಗಳು ಇದ್ದೇ ಇರ್ತವೆ. ಅದರಲ್ಲೂ ಕೂಡ ಯಾರಿಗೆಲ್ಲ ಶುಗರ್ ಪ್ರಾಬ್ಲಮ್ ಇದೆ ಅಥವಾ ಬ್ಲಡ್ ಪ್ರೆಷರ್ನ ಪ್ರಾಬ್ಲಮ್ ಇದೆ ಅವರೆಲ್ಲರೂ ಕೂಡ ಬಹಳ ಜಾಗರೂಕರಾಗಿರ್ಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಡಾಕ್ಟರ್ನ ಭೇಟಿ ಮಾಡಿ ಅವರಿಂದ ಒಂದು ಸಲಹೆಯನ್ನ ಪಡ್ಕೊಳ್ಳೋದು ನಿಮ್ಮ ಪಾಲಿಗೆ ತುಂಬಾ ಸೂಕ್ತ, ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಆನಂತರ ಈಗ ತತ್ಕಾಲದಲ್ಲಿ ನಿಮಗೆ ಒಂದು ಸಮಸ್ಯೆಯಿಂದ ನಿವಾರಣೆ ಪಡಿಬೇಕು, ಸಮಸ್ಯೆಯಿಂದ ಸಾಲ್ವ್ ಆಗಬೇಕು ಅಥವಾ ಸಮಸ್ಯೆಯಿಂದ ಹೊರಬರ್ಬೇಕಂದಾಗ ನಾನು ಹೇಳ್ತೀನಿ, ಮಂಗಳವಾರ ದಿವಸ ಒಂದೇ ದಿವಸ ಸಾಕು. ಆ ಮಂಗಳವಾರ ದಿವಸ ಒಂಬೈನೂರು ಗ್ರಾಮ್ ತೊಗರಿಬೇಳೆಯನ್ನು ತಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ ಅದನ್ನು ಯಾರಿಗಾದ್ರೂ ದಾನ ಮಾಡಿ ಅಥವಾ ದೇವಸ್ಥಾನದಲ್ಲಿ ಇಟ್ಟು ಬನ್ನಿ ಅಂತ ಹೇಳ್ತೇನೆ. ತಾತ್ಕಾಲಿಕ ರೀತಿಯಲ್ಲಿ ನಿಮಗೆ ಒಂದು ಜೂನ್ ತಿಂಗಳಲ್ಲಿ ಬರ್ತಕ್ಕಂತಹ ಕುಜನಿಂದ ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತೆ ಅಥವಾ ಆರೋಗ್ಯದ ವಿಚಾರದಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ ಒಂದಷ್ಟು ಸಮಸ್ಯೆಗಳಿಂದ ನೀವು ಮುಕ್ತರಾಗ್ಬಿಡ್ತೀರಾ. ನೆಕ್ಸ್ಟ್ ಬಂದ್ಮೇಲೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮಗೆ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಗುರು ಮಹಾರಾಜ. ಗುರು ಮಹಾರಾಜ ಈ ಜಾತಕಕ್ಕೆ ಭಾಗ್ಯಾಧಿಪತಿ ಮತ್ತೆ ಆತ ಷಷ್ಠಾಧಿಪತಿ ಆಗಿರ್ತಾನೆ. ಭಾಗ್ಯಾಧಿಪತಿ ಆರನೇ ಮನೆ ಅಧಿಪತಿಗೆ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ. ಹನ್ನೆರಡನೇ ಮನೆ ಬಂದು ನಿಮ್ಮ ವ್ಯಯಸ್ಥಾನ. ಹಾಗಾದ್ರೆ ವ್ಯಯಸ್ಥಾನ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಹಾಗಾದ್ರೆ ಖರ್ಚು ವೆಚ್ಚಗಳು ವಿಪರೀತ ರೀತಿಯಲ್ಲಿ ಜಾಸ್ತಿ ಆಗುವಂತ ಸಾಧ್ಯತೆಗಳು, ಖರ್ಚು ವೆಚ್ಚಗಳನ್ನ ಸರಿದೂಗಿಸ್ಲಿಕ್ಕೆ ನಿಮ್ಮ ನೀವು ಕಷ್ಟಪಡುವಂತ ಸಾಧ್ಯತೆಗಳು. ಹನ್ನೆರಡನೇ ಮನೆ ಬಂದು ನಿಮ್ಮ ಹೆಲ್ತ್, ಆರೋಗ್ಯಕ್ಕೆ ಸಂಬಂಧ ಹಾಸ್ಪಿಟಲೈಸ್ ಆಗುವಂಥದ್ದು. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬಂದು ಹಾಸ್ಪಿಟಲೈಸ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇದೆ. ಈ ಒಂದು ಜೂನ್ ತಿಂಗಳಲ್ಲಿ ಬಹಳ ಕೇರ್ ತಗೊಳ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಡೆಫಿನೆಟ್ ಆಗಿದೆ. ಓಕೆ, ಇನ್ನು ಹನ್ನೆರಡನೇ ಮನೆ ಬಂದು ನಿಮ್ಮ ಹತ್ತನೇ ಮನೆಗೆ ಅದು ಮೂರನೇ ಮನೆ, ಟೆಂತ್ ಅಲ್ವಾ? ನಿಮ್ಮ ಹತ್ತನೇ ಮನೆಗೆ ಅದು ಮೂರನೇ ಮನೆ, ಹನ್ನೆರಡನೇ ಮನೆ. ಓಕೆ, ಸೊ ಇಲ್ಲೇನಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಬೇಕು, ಕಾರ್ಯಕ್ಷೇತ್ರದಲ್ಲಿ ದೂರ ಹೋಗಬೇಕು ಅಥವಾ ವಿದೇಶ ಪ್ರಯಾಣ ಮಾಡಬೇಕು ಅಥವಾ ಕೆಲವರಿಗೆಲ್ಲ ಹೈಯರ್ ಎಜುಕೇಶನ್ ಮಾಡಲಿಕ್ಕೆ ವಿದೇಶ ಪ್ರಯಾಣ ಮಾಡ್ಬೇಕನ್ನುವರಿಗೆ ಒಂದು ಒಳ್ಳೆ ಸಮಯ ಬಂದು ನಿಂತಿದೆ ಅಂತ ಹೇಳ್ತೇನೆ. ಡೆಫಿನೆಟ್ ಆಗಿ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. ಯಾರಿಗೆಲ್ಲ ವಿದೇಶಕ್ಕೆ ಹೋಗ್ಲಿಕ್ಕೆ ಉಂಟು ಅವರಿಗಂತೂ ತುಂಬಾ ವಿಶೇಷ. ಯಾಕಂದ್ರೆ ಭಾಗ್ಯಾಧಿಪತಿಯಾಗಿ ಟ್ವೆಲ್ತ್ ಹೌಸ್ ಅಲ್ಲಿ ಇದ್ದಾನೆ. ಟ್ವೆಲ್ತ್ ಹೌಸ್ ಬಂದು ನಿಮ್ಮ ಫಾರಿನ್ ಲ್ಯಾಂಡ್. ಹಾಗಾದ್ರೆ ವಿದೇಶಕ್ಕೆ ಹೋಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿದೆ. ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ವಿದೇಶಕ್ಕೆ ಹೋಗುವಂತ ಯೋಗ ಬಂದೇ ಬರುತ್ತೆ. ಅದರ ಜೊತೆಗೆ ಹೈಯರ್ ಎಜುಕೇಶನ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು ಅಂತ ಆದಾಗ ಕೂಡ ಅದು ಮ್ಯಾನಿಫೆಸ್ಟೇಷನ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ. ಆನಂತರ ಎಲ್ಲೊಂದ್ ಕಡೆ ಏನಾಗುತ್ತೆ, ನಿಮ್ಮ ತಂದೆಯ ಒಂದು ಪ್ರಾಪರ್ಟಿ ವಿಚಾರಗಳು ಇನ್ಫ್ಲುಯೆನ್ಸ್ ಆಗುತ್ತೆ. ಪ್ರಾಪರ್ಟಿ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ನಡೀಬೋದು, ಅಥವಾ ತಂದೆಯ ಪ್ರಾಪರ್ಟಿ ಬರ್ಲಿಕ್ಕೆ ಉಂಟು ಅದರಲ್ಲಿ ಪಾಲು ಮಾಡಬೇಕು ಅಥವಾ ಅದನ್ನ ಡಿವೈಡ್ ಮಾಡ್ಬೇಕಂತ ಅಂತ ಇಚ್ಛೆ ಉಂಟು, ಇಷ್ಟವರೆಗೆ ಆಗ್ಲಿಲ್ಲ, ಅಥವಾ ಅಂತ ಒಂದು ತಂದೆಯ ಪ್ರಾಪರ್ಟಿ ವಿಚಾರದಲ್ಲಿ ಡಿವೈಡ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ತುಂಬಾನೇ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ನಿಮ್ಗೆ ಒಳ್ಳೆ ಪೀರಿಯಡ್, ಬಟ್ ನಿಮ್ಮ ಹೆಲ್ತ್ ಮತ್ತೆ ನಿಮ್ಮ ಖರ್ಚು ವೆಚ್ಚದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ನಾನು ಹೇಳ್ತೀನಿ, ಗುರುವಿನ ಸೇವೆ ಮಾಡಿ, ಗುರುವಾರ ದಿವಸ ಗುರುವಿನ ಟೆಂಪಲ್ಗೆ ಹೋಗಿ ಗುರುವಿನ ಸೇವೆ ಮಾಡಿ. ಇದರ ಮುಖಾಂತರ ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಒಂದು ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳಿಂದ ಡೆಫಿನೆಟ್ ಆಗಿ ನೀವು ಮುಕ್ತರಾಗಬಲ್ಲಿರಿ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬೇಡ ನಮ್ಮ ಸಿಂಹರಾಶಿ. ಸಿಂಹರಾಶಿಯವರಿಗೆ ಬಹಳ ವಿಶೇಷವಾಗಿ ನಿಮಿತ್ತಗಳ ಪ್ರಕಾರ ನಮಗೆ ಬಂದಿರುವಂಥ ಪ್ಲಾನೆಟ್ಸ್ ಬಂದು ಶುಕ್ರ ಮಹಾರಾಜ. ಓಕೆ, ಶುಕ್ರ ಶುಕ್ರ ಮಹಾರಾಜ ಈ ಜಾತಕದಲ್ಲಿ ಭಾಗ್ಯಸ್ಥಾನದ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ಶುಕ್ರ ಮಹಾರಾಜ ಈ ಜಾತಕಕ್ಕೆ ಥರ್ಡ್ ಲಾರ್ಡ್ ಮತ್ತೆ ಆತ ಟೆಂತ್ ಲಾರ್ಡ್, ಹಾಗಾದ್ರೆ ಭಾಗ್ಯದಲ್ಲಿದ್ದಾನೆ. ಅದರ ಅರ್ಥ ಏನಂದ್ರೆ ಎಲ್ಲೊಂದ್ ಕಡೆ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ನಾನು ತುಂಬಾ ಕೆಲಸ ಮಾಡ್ತಾ ಇದ್ದೇನೆ, ಎಲ್ಲರಿಗಿಂತ ಹೆಚ್ಚು ಕೆಲಸ ಮಾಡ್ತೇನೆ, ಪ್ರಾಮಾಣಿಕ ರೀತಿಯಲ್ಲಿ ಕೆಲಸ ಮಾಡ್ತೇನೆ, ಬಟ್ ನನ್ನನ್ನು ಯಾರು ರೆಕಗ್ನೈಸ್ ಮಾಡ್ತಾ ಇಲ್ಲ, ನನಗೆ ಯಾವುದೇ ರೀತಿಯ ಪ್ರೋತ್ಸಾಹ ಸಿಗ್ತಾ ಇಲ್ಲ, ಯಾರು ನನ್ನನ್ನು ಪರಿಗಣಿಸ್ತಾನೆ ಇಲ್ಲ, ಯಾರಿಗೂ ಯಾರಿಗೂ ಕೂಡ ನಾನು ಬೇಡವಾಗಿ ಬಿಟ್ಟಿದ್ದೇನೆ. ಇಂಥ ಥಾಟ್ಸ್ ಇದ್ರೆ ನೀವು ಒಂದು ಒಂದು ಸ್ಟೇಟಸ್ಗೆ ಬೇಕಾಗಿ ನೀವು ಪ್ರಯತ್ನ ಮಾಡ್ತೀರಾ, ಕಾರ್ಯಕ್ಷೇತ್ರದಲ್ಲಿ ಸ್ಟೇಟಸ್ಗೆ ಬೇಕಾಗಿ ಪ್ರಯತ್ನ ಮಾಡ್ತೀರಾ, ಕಾರ್ಯಕ್ಷೇತ್ರದಲ್ಲಿ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ಒಂದು ಇಂಡಿಕೇಶನ್ ಇದೆ. ಮಾಡಿ ಅಂತ ಹೇಳ್ತೇನೆ. ಹಂಡ್ರೆಡ್ ಪರ್ಸೆಂಟ್ ಗೆಲುವು ನಿಮ್ಮದಾಗುವಂಥ ಸಾಧ್ಯತೆಗಳು ಇದ್ದೇ ಇರ್ತವೆ, ಏನು ತೊಂದರೆ ಇಲ್ಲ. ಓಕೆ, ಒಂದೇ ವಿಚಾರ. ಎರಡನೇದಾಗಿ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಮ ಒಡ ಹುಟ್ಟಿದವರಿಗೆ ಮದುವೆ ವಿಚಾರದಲ್ಲಿ ತೊಂದರೆ ಇದೆ, ಮದುವೆ ಇಷ್ಟವರೆಗೆ ಆಗ್ತಾ ಇಲ್ಲ, ಎಷ್ಟೋ ಪ್ರಯತ್ನ ಮಾಡ್ತೇವೆ ಆದ್ರೂ ಕೂಡ ಅದು ಡಿಸ್ಕನೆಕ್ಟ್ ಆಗ್ತಾ ಉಂಟು ಅಥವಾ ಪೋಸ್ಟ್ಪೋನ್ ಆಗ್ತಾ ಉಂಟು, ಅಂಥವ್ರಿಗೆ ಈಗ ಯೋಗ ಬಂದು ನಿಂತಿದೆ. ನಿಮ್ಮ ಒಡ ಹುಟ್ಟಿದವರಿಗೆ ಮದುವೆ ಮಾಡಿಸುವಂಥ ಯೋಗ ಭಾಗ್ಯ ಡೆಫಿನೆಟ್ ಆಗಿದೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿದಾಗ ಕೂಡ ಅದು ನಿಮ್ಮ ಪಾಲಿಗೆ ವರ್ಕ್ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಆನಂತರ ಶುಕ್ರನ ಡಿಸ್ಪೋಸಿಟರ್ ಒಬ್ಬ ಇದ್ದಾನೆ, ಆತ ಹೋಗಿ ಟ್ವೆಲ್ತ್ ಹೌಸ್ ಅಲ್ಲಿ ವಿರಾಜಮಾನ್ ಆಗಿದ್ದಾನೆ, ಕುಜ ನೀಚನಾಗಿದ್ದಾನೆ. ಅಲ್ಲಿ ಅಲ್ಲಿ ಏನಾಗುತ್ತೆ ಅಂದ್ರೆ ಕೆಲಸದಲ್ಲಿ ಬದಲಾವಣೆ ಮಾಡ್ಬೇಕಂತ ಇಂಡಿಕೇಶನ್ ಅಂತೂ ಇದೆ, ಬಟ್ ಅದು ಅಷ್ಟು ಸ್ಯಾಟಿಸ್ಫೈಡ್ ಆಗುವುದಿಲ್ಲ, ಅಲ್ಲಿ ಎಲ್ಲೊಂದ್ ಕಡೆ ಕಂಫರ್ಟೆಬಿಲಿಟಿ ಸಿಗುವುದಿಲ್ಲ. ಅದಕ್ಕೋಸ್ಕರ ಕೆಲಸ ಚೇಂಜ್ ಮಾಡುವ ವಿಚಾರ ಇದ್ರೆ ಇನ್ನೂ ಒಂದು ತಿಂಗಳ ಕಾಲ ಪೋಸ್ಟ್ಪೋನ್ ಮಾಡಿ ಅಂತ ಹೇಳ್ತೇನೆ. ಆ ನಂತರ ಯಾಕಂದ್ರೆ ಕುಜ ಮಹಾರಾಜ ಎಲ್ಲೊಂದ್ ಕಡೆ ಸಿಂಹರಾಶಿಗೆ ಪ್ರವೇಶ ಮಾಡಿದಾಗ ನೀವು ಕೆಲಸಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ನೀವು ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಆವಾಗ ಪರವಾಗಿಲ್ಲ. ಈಗ ಏನಾದ್ರೂ ಚೇಂಜ್ ಮಾಡಿದ್ರೆ ಎಲ್ಲಿ ಕೆಲಸಕ್ಕೆ ಹೋಗ್ತೀರಾ, ಎಲ್ಲಿ ಕೆಲಸ ಚೇಂಜ್ ಮಾಡ್ಕೊಳ್ತೀರಾ, ಅಲ್ಲಿ ಕಂಫರ್ಟೆಬಿಲಿಟಿ ಆದಂಥ ಒಂದು ವಾತಾವರಣ ನಿಮಗೆ ಸಿಗುವುದಿಲ್ಲ ಅಂತ ಇಂಡಿಕೇಶನ್ ಉಂಟು. ಮತ್ತೆ ಏನು ನಿಮಗೆ ಸ್ಟೇಟಸ್ ಕ್ರಿಯೇಟ್ ಆಗಬೇಕು, ಮೇ ಬಿ ಅಲ್ಲಿ ಆಗ್ಲಿಕ್ಕಿಲ್ಲ. ಇದ್ದ ಕೆಲಸದಲ್ಲಿನೇ ಯಾವ ಜಾಗದಲ್ಲಿದ್ದೀರಾ ಅಲ್ಲಿನೇ ಸ್ಟೇಟಸ್ಗೆ ಬೇಕಾಗಿ ನೀವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಅದು ನಿಮ್ಮ ಪಾಲಿಗೆ ಬರುವಂಥ ಸಾಧ್ಯತೆಗಳು ಡೆಫಿನೆಟ್ ಆಗಿ ಇದ್ದೇ ಇದೆ, ಏನು ತೊಂದರೆ ಇಲ್ಲ. ಓಕೆನಾ? ಸದ್ಯದ ಮಟ್ಟಿಗೆ ನೀವೇನು ಮಾಡಬೇಕು, ನಿಮ್ಗೊಂದು ಸಣ್ಣ ಮಟ್ಟಿಗೆ ಪರಿಹಾರ ಬೇಕಾದ್ರೆ ತೊಗರುಬೇಳೆಯಿಂದ ನಿವಾಳಿಸುವಂತ ಕೆಲಸ ಮಾಡಿ. ನಿಮ್ಮ ಮನೆಯವರಿಗೆ ಹೇಳಿ ಯಾರಿಗಾದ್ರೂ ಕೂಡ ಒಂದು ಮುಷ್ಟಿ ತೊಗರುಬೇಳೆಯನ್ನು ಇಟ್ಕೊಂಡು ಇಡೀ ದೇಹಕ್ಕೆ ಕ್ಲಾಕ್ ವೈಸ್ ಅಲ್ಲಿ ಏಳು ಸುತ್ತು ನಿವಾಳಿಸಿ ತೆಗೆದು ಅದನ್ನು ಹೊರಗೆ ಹಾಕ್ಲಿಕ್ಕೆ ಹೇಳಿ. ಜೂನ್ ತಿಂಗಳು ಪೂರ್ತಿ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಕಾರ್ಯಕ್ಷೇತ್ರದಲ್ಲಿ ಅದೇನು ಸ್ಟೇಟಸ್ ಕ್ರಿಯೇಟ್ ಆಗಬೇಕು ಅದು ಆಗಿಯೇ ಆಗುತ್ತೆ. ಆನಂತರ ಎಲ್ಲೋ ಒಂದ್ ಕಡೆ ಕಾರ್ಯಕ್ಷೇತ್ರ ಬದಲಾವಣೆ ಆಗಬೇಕು, ಅಲ್ಲಿ ಒಳ್ಳೆ ರಿಸಲ್ಟೇ ಬರ್ಬೇಕಂದಾಗ ಅದು ಕೂಡ ಬರುವಂತ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ನಮ್ಮ ಸಿಂಹರಾಶಿಯವರು ಜೂನ್ ತಿಂಗಳಲ್ಲಿ ಮುಕ್ತರಾಗ್ಬಿಡ್ತೀರಾ. ನೆಕ್ಸ್ಟ್ ಬಂದ್ಬೇಡ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಬಂದು ಗುರು ಮಹಾರಾಜ. ಗುರು ಓಕೆ ಗುರು ಮಹಾರಾಜ ಟೆನ್ ತೌಸಂಡ್ ರಿಸಲ್ಟ್ ಅನ್ನ ಕೊಡ್ತಾ ಇದ್ದಾನೆ. ಓಕೆ, ಟೆನ್ ತೌಸಂಡ್ ಅಂತೂ ಇನ್ಫ್ಲುಯೆನ್ಸ್ ಅಂತ ಆಗುತ್ತೆ. ಬಟ್ ಗುರು ಯಾರು ಈ ಜಾತಕಕ್ಕೆ? ಫೋರ್ತ್ ಲಾರ್ಡ್ ಮತ್ತೆ ಆತ ಸೆವೆಂತ್ ಲಾರ್ಡ್. ಹಾಗಾದ್ರೆ ಮನೆ ಕಟ್ಟುವ ವಿಚಾರದಲ್ಲಿ, ಭೂಮಿಯ ವಿಚಾರದಲ್ಲಿ, ಭೂಮಿ ಮಾಡುವ ವಿಚಾರದಲ್ಲಿ, ವಾಹನ ತಗೊಳ್ಳುವ ವಿಚಾರದಲ್ಲಿ ಡಿಲೇ ಆಗುತ್ತೆ, ಲೇಟ್ ಆಗುತ್ತೆ, ಅಥವಾ ಪೇಪರ್ ವರ್ಕ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ಡಾಕ್ಯುಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ನಾನು ಹೇಳ್ತೀನಿ, ಮನೆ ಕಟ್ಟುವ ವಿಚಾರದಲ್ಲಿ ನೀವು ಪ್ರೊಸೀಡ್ ಆಗಿ ಅಲ್ವಾ. ಪೇಪರ್ ವರ್ಕ್ ಪ್ರಾಬ್ಲಮ್ ಇದ್ರೆ ಅದನ್ನು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡಿ. ಇನ್ನೇನಾಗುತ್ತೆ ನಿಮಗೆ ಇನ್ನು ಸ್ವಲ್ಪ ದಿನದಲ್ಲಿ, ಅಂದ್ರೆ ಈ ಒಂದು ಸ್ವಲ್ಪ ದಿನದಲ್ಲಿ ಗುರು ಮಹಾರಾಜ ಇನ್ನು ಅತಿಚಾರಿಯಾಗಿ ಆತ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದರ ಜೊತೆಗೆ ಬರುವ ವರ್ಷ ಹೇಗೂ ಕೂಡ ಕರ್ಕಾಟಕ ರಾಶಿಯನ್ನು ಆತ ಪ್ರವೇಶ ಮಾಡ್ತಾನೆ. ನಿಮಗೆ ಲಾಭಸ್ಥಾನದಲ್ಲಿ ಗುರು ಬರ್ತಾರೆ. ಲಾಭಸ್ಥಾನದ ಗುರು ಗುರು ಯಾರು? ನಿಮ್ಮ ಫೋರ್ತ್ ಮತ್ತೆ ಸೆವೆಂತ್ ಲಾರ್ಡ್ ಆತ. ಹಾಗಾದ್ರೆ ಭೂಮಿ ವಿಚಾರ, ಮನೆ ವಿಚಾರ, ವಾಹನದ ವಿಚಾರ, ಮದುವೆ ವಿಚಾರ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ವಿಚಾರದಲ್ಲಿ ಅದೇನು ಸಮಸ್ಯೆ ಉಂಟು, ಅದೇನು ನಿಮಗೆ ಪ್ರಾಬ್ಲಮ್ ಉಂಟು, ಅಥವಾ ಅದರಲ್ಲಿ ಏನು ಮ್ಯಾನಿಫೆಸ್ಟೇಷನ್ ಆಗಬೇಕು, ಅದೆಲ್ಲದಕ್ಕೂ ಕೂಡ ಗುರು ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕಾಯಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಏನಾಗುತ್ತೆ, ಅಲ್ಲಿ ಮಿಥುನ ರಾಶಿಯಲ್ಲಿ ಗುರು ಇದ್ದಾನೆ. ಅದರ ಅರ್ಥ ಏನಂದ್ರೆ ಒಂದು ಕೆಲಸ ಬಿಟ್ಟು ಮತ್ತೊಂದು ಕೆಲಸ ಮಾಡಬೇಕು, ಅಥವಾ ಒಂದು ಕೆಲಸ ಇದ್ದ ಹಾಗೇನೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕು, ಅಥವಾ ಒಂದು ಕೆಲಸ ಇದ್ದ ಹಾಗೇನೆ ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅಂತವ್ರಿಗೆ ಇದು ಒಳ್ಳೆ ಸಮಯ ಅಂತ ಹೇಳ್ತೇನೆ. ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ಯಾಕೋ ಗೊತ್ತಿಲ್ಲಪ್ಪ ಸಾಕಾಗೋದಿಲ್ಲ, ಅಥವಾ ಸ್ಯಾಲ್ರಿ ಸಾಕಾಗಲ್ಲ, ಎರಡು ಕೆಲಸ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ತೀವ್ರ ತರದ ಆಸೆ ಇದ್ರೆ ನೀವು ಖಂಡಿತ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ಅದು ನಿಮ್ಮ ಪಾಲಿಗೆ ಕೈಗೂಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ, ಹೆದರುವಂತ ಅವಶ್ಯಕತೆ ಇಲ್ಲ. ನಿಮಗೆ ಬಹಳ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ ಕನ್ಯಾ ರಾಶಿಯವರಿಗೆ ರಾಹು ಮಹಾರಾಜ ಆರನೇ ಮನೆ ಭ್ರಮಣ ಮಾಡ್ತಾ ಇದ್ದಾನೆ. ಇದು ದೊಡ್ಡ ಮಟ್ಟಿಗೆ ಪ್ಲಸ್ ಪಾಯಿಂಟ್ ನಿಮ್ಮ ಪಾಲಿಗೆ. ಅದರಿಂದಾಗಿ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ಶತ್ರುಕಾಟಗಳು ಡೆಫಿನೆಟ್ ಆಗಿ ದೂರ ಅಂತೂ ಆಗಿಯೇ ಆಗುತ್ತೆ. ನಾನು ಇನ್ವೆಸ್ಟ್ಮೆಂಟ್ ಯಾಕೆ ಹೇಳಿದೆ ಅಂದ್ರೆ ಈ ಗುರುವಿನ ಡಿಸ್ಪೋಸಿಟರ್ ಯಾರು? ಆತ ಬಂದು ಬುಧ. ಬುಧ ಎಲ್ಲಿದ್ದಾನೆ ನೋಡಿ, ಬುಧ ಸೂರ್ಯನ ಜೊತೆ ಇದ್ದಾನೆ. ಸೂರ್ಯ ಬಂದು ಯಾರು? Twelfth lord. ಹಾಗಾದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ನೀವು ಎಲ್ಲೋ ಒಂದ್ ಕಡೆ ಆ ಹಣವನ್ನ ವಿನಿಯೋಗ ಮಾಡ್ತೀರಾ, ಬಿಸ್ನೆಸ್ಗೆ ಬೇಕಾಗಿ ವಿನಿಯೋಗ ಮಾಡ್ತೀರಿ ಅಂತ ಒಂದು ಇಂಡಿಕೇಶನ್. ಯಾಕಂದ್ರೆ ಬುಧ ತಾನೇ, ಸೊ ಬಿಸ್ನೆಸ್ಗೆ ಬೇಕಾಗಿ ವಿನಿಯೋಗ ಮಾಡುವಂಥದ್ದು, ಅದರಿಂದ ಭಾಗ್ಯ ಅಭಿವೃದ್ಧಿ, ಅದರಿಂದ ಯೋಗ ಭಾಗ್ಯ ಕ್ರಿಯೇಟ್ ಆಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಓಕೆ, ಆನಂತರ ಕನ್ಯಾ ರಾಶಿಯವರು ಏನ್ ಮಾಡ್ಬೇಕು, ಎಲ್ಲಾದ್ರೂ ಗುರುವಿನ ಟೆಂಪಲ್ಗೆ ಹೋಗಿ ಗುರುವಿನ ಸೇವೆ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕಂಡುಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಇದೆ. ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ಡೆಫಿನೆಟ್ ಆಗಿ ನೀವು ಮುಕ್ತರಾಗಿ ಬಿಡ್ತೀರಾ. ನೆಕ್ಸ್ಟ್ ಬಂದ್ಬೇಡ ತುಲಾರಾಶಿ. ತುಲಾರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತಹ ಗ್ರಹ ಬಂದು ಕೇತು ಮಹಾರಾಜ. ಓಕೆ, ಕೇತು ಮಹಾರಾಜ ಲಾಭಸ್ಥಾನದಲ್ಲಿದ್ದಾನೆ ಇಲ್ಲಿ. ಸೊ ಇಲ್ಲೇನಾಗುತ್ತೆ, ಕೇತು ಮಹಾರಾಜ ಲಾಭಸ್ಥಾನದಲ್ಲಿ ಬಂದ ಲಾಭಸ್ಥಾನ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡಿ, ಹಾಗಾದ್ರೆ ಎಲ್ಲೊಂದ್ ಕಡೆ ಲಾಭದಲ್ಲಿ ಸಮಸ್ಯೆಗಳು, ಸ್ಯಾಲ್ರಿಯಲ್ಲಿ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ಉಂಟು. ಆನಂತರ ನಿಮ್ಮ ಅಣ್ಣ, ನಿಮ್ಮ ಅಕ್ಕ, ನಿಮ್ಮ ಅಜ್ಜಿ, ನಿಮ್ಮ ಅಜ್ಜ ಅಥವಾ ಅವರಿಗೆ ಸಮಸ್ಯೆಗಳಾಗುವಂಥದ್ದು, ಅದರಿಂದ ನೀವು ಕೂಡ ತೊಂದರೆಗಳನ್ನ ಅನುಭವಿಸುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಆನಂತರ ಇದರ ಅಧಿಪತಿ ಯಾರು ಇರ್ತಾರೆ? ಸೂರ್ಯ. ಆತ ಎಂಟನೇ ಮನೆಗೆ ಕನೆಕ್ಷನ್ ಮಾಡಿದ್ದಾನೆ, ಎಂಟನೇ ಮನೆಯಲ್ಲಿ. ಹಾಗಾದ್ರೆ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿಯ ವಿಚಾರದಲ್ಲಿ ಎಲ್ಲೊಂದ್ ಕಡೆ ಮಾತುಕತೆಗಳಾಗಬೇಕು. ಆ ಮಾತುಕತೆಗಳೆಲ್ಲೋ ಪೋಸ್ಟ್ಪೋನ್ ಆಗ್ತಾ ಉಂಟು, ಆಗ್ತಾನೆ ಇಲ್ಲ. ಹಾಗಾದ್ರೆ ಈಗ ನೀವು ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ವಿಚಾರದಲ್ಲಿ ಡೆಫಿನೆಟ್ ಆಗಿ ನೀವು ಮಾತುಕತೆಯನ್ನ ಮಾಡ್ಬೋದು, ಅದರಲ್ಲಿ ಪ್ರೊಸೀಡ್ ಆಗ್ಬೋದು. ಆ ಹಿರಿಯರ ಪ್ರಾಪರ್ಟಿ ಏನುಂಟು ಅದು ಪಾಲಾಗಿ ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇದೆ. ಡೆಫಿನೆಟ್ ಆಗಿ ಅದು ಒಂದು ಅದೇನಾಗುತ್ತೆ ಅಂದ್ರೆ ಕೈಗೂಡುವಂತ ಸಾಧ್ಯತೆ ಇದೆ. ಅದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಆ ನಮ್ಮ ಲಾಭಸ್ಥಾನ ಅದು ಹಿರಿಯರಿಗೆ ಸಂಬಂಧಪಟ್ಟದ್ದು. ಅದರ ಅಧಿಪತಿ ಎಂಟನೇ ಮನೆ ಅನ್ಸೆಸ್ಟರ್ಸ್ ಪ್ರಾಪರ್ಟಿ. ಇದರ ಅಧಿಪತಿ ಯಾರು? ಎಂಟನೇ ಮನೆ ಅಧಿಪತಿ ಶುಕ್ರ. ಶುಕ್ರ ಎಲ್ಲಿದ್ದಾನೆ? ಮೇಷರಾಶಿಯಲ್ಲಿದ್ದು ಲಗ್ನ ನಿಮ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ಹಾಗಾದ್ರೆ ಅದರಿಂದ ಲಾಭ ಆಗುತ್ತೆ, ಅದರಿಂದ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ವಿಚಾರದಲ್ಲಿ ಮ್ಯಾನಿಫೆಸ್ಟೇಷನ್ ಆಗುತ್ತೆ, ಅದು ನಿಮ್ಮ ಪಾಲಿಗೆ ಬರ್ಬೋದು. ಇನ್ನು ಕೆಲವರಿಗೆಲ್ಲ ಎಲ್ಲೊಂದ್ ಕಡೆ ಬೋನಸ್ ಬರ್ಲಿಕ್ಕುಂಟು, ಅದು ಬರ್ಬೋದು. ಇನ್ನು ಕೆಲವರಿಗೆಲ್ಲ ಯಾರೋ ಹಣ ಕೊಡ್ಲಿಕ್ಕುಂಟು, ಅಚಾನಕ್ಕಾಗಿ ತಂದವರು ಹಣ ಕೊಡ್ಬೋದು. ಇನ್ನು ಕೆಲವರಿಗೆಲ್ಲ ಇನ್ಶೂರೆನ್ಸ್ ಹಣ ಸಿಗ್ಲಿಕ್ಕುಂಟು, ಆ ಇನ್ಶೂರೆನ್ಸ್ ಹಣವನ್ನ ಅಚಾನಕ್ ಅಚಾನಕ್ಕಾಗಿ ನಿಮ್ಮ ಪಾಲಿಗೆ ಬರ್ಬೋದು. ಅಥವಾ ಇನ್ಶೂರೆನ್ಸ್ ಕ್ಲೈಮ್ ಮಾಡಿದರೆ ಇಷ್ಟವರೆಗೆ ಅದು ಪ್ರೊಸೀಡೇ ಆಗ್ತಾ ಇಲ್ಲ, ಅಂಥವ್ರಿಗೆಲ್ಲ ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತ ಸಾಧ್ಯತೆಗಳು ಇದ್ದೇ ಇದೆ. ಅದಕ್ಕೋಸ್ಕರ ನೀವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ನಾನು ಹೇಳ್ತೀನಿ, ತುಲಾರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಒಂದಷ್ಟು ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಇದ್ದೇ ಇರ್ತದೆ. ಈಗ ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದಾನೆ ಅಂದಾಗ ಇದು ನಿಮ್ಗೆ ಎಲ್ಲೊಂದ್ ಕಡೆ ನಿಮ್ಗೆ ಡಿಸ್ಪ್ಯೂಟ್ ಇದೆ, ಕೋರ್ಟ್ ಕಚೇರಿ ಇದೆ, ಶತ್ರುಕಾಟ ಇದೆ, ಅದೆಲ್ಲ ನಿವಾರಣೆ ಅಂತೂ ಡೆಫಿನೆಟ್ ಆಗಿ ಆಗುತ್ತೆ. ಆದರೆ ನಿಮ್ಮ ಸ್ಯಾಲ್ರಿ ಏನಿದೆ ಅಥವಾ ಲಾಭ ಏನಿದೆ ಅದು ತಡೆ ಹಿಡಿಯಲ್ಪಡುತ್ತೆ, ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅದು ನಿಮ್ಮ ಪಾಲಿಗೆ ಬರ್ಲಿಕ್ಕೆ ಬಿಡಲ್ಲ. ಸ್ಯಾಲ್ರಿ ಮತ್ತೆ ಲಾಭ ಹೇಳ್ತಾ ಇದ್ದೀನಿ, ಹಿರಿಯರ ಪ್ರಾಪರ್ಟಿ ಅಲ್ಲ. ಸ್ಯಾಲ್ರಿ ಮತ್ತೆ ಲಾಭ ಅದು ತಡೆ ಹಿಡಿಯಲ್ಪಡುತ್ತೆ, ಅದು ಡಿಲೇ ಆಗುತ್ತೆ, ಅಥವಾ ಕೊಡ್ತಾನೆ ಇಲ್ಲ, ಅಥವಾ ಲಾಭವನ್ನ ಯಾರು ಹಿಡ್ಕೊಂಡು ಬಿಟ್ಟಿದ್ದಾರೆ, ಈ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಇದರಿಂದ ನೀವು ಹೊರ ಬರ್ಬೇಕಾದ್ರೆ ನಾನು ಹೇಳ್ತೀನಿ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಎಲ್ಲಾದ್ರೂ ಕಪ್ಪು ನಾಯಿಗಳಿದ್ರೆ ಡೆಫಿನೆಟ್ ಆಗಿ ನೋಡ್ಕೊಳ್ಳಿ. ಕಪ್ಪು ನಾಯಿಗಳಿದ್ರೆ ದಯವಿಟ್ಟು ಅದಕ್ಕೆ ಫೀಡ್ ಮಾಡಿಸಿ ಅಂತ ಹೇಳ್ತೇನೆ. ಹೇಗೆ ಕಪ್ಪು, ಈಗ ಕಪ್ಪು ನಾಯಿ ಸಿಗದಿದ್ರೆ ಪರವಾಗಿಲ್ಲ, ಯಾವ್ದಾದ್ರೂ ಸರಿನೇ, ಅದಕ್ಕೆ ಅದಕ್ಕೆ ಏನಾದ್ರೂ ಬಿಸ್ಕೆಟ್ ಅಥವಾ ಚಪಾತಿ ಏನಾದ್ರೂ ಕೂಡ ನೀವು ಫೀಡ್ ಮಾಡಿಸಿ. ಅದು ಬಾಲ ಅಲ್ಲಾಡಿಸ್ಕೊಂಡು ಬಹಳ ಖುಷಿಯಿಂದ ತಿಂತು ಅಂತ ಆದಾಗ ನಿಮ್ಮ ಬ್ಲಾಕೇಜ್ ಆಗಿರುವಂತಹ ಹಣ ಏನಿದೆ, ಬ್ಲಾಕೇಜ್ ಆಗಿರುವಂತಹ ಲಾಭ ಏನಿದೆ, ಅದು ನಿಮ್ಮ ಪಾಲಿಗೆ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿಯಾಗಿ ಬಿಡುತ್ತೆ. ನಾಯಿಗಳಿಗೆ ಫೀಡ್ ಮಾಡಿಸೋದನ್ನ ಕಂಟಿನ್ಯೂ ಮಾಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ನಮ್ಮ ತುಲಾರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಬಂದ್ಮೇಣ ನಮ್ಮ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಕುಜ. ಓಕೆ, ಕುಜ ಇಲ್ಲಿ ಭಾಗ್ಯಸ್ಥಾನದ ರಿಸಲ್ಟ್ ಅನ್ನು ಕೊಡ್ತಾ ಇದ್ದಾನೆ. ಕುಜ ಬಂದು ಈ ಜಾತಕಕ್ಕೆ ರಾಶ್ಯಾಧಿಪತಿ, ಅನಂತರ ಷಷ್ಠಾಧಿಪತಿ. ಹಾಗಾದ್ರೆ ಎಲ್ಲೊಂದ್ ಕಡೆ ದೂರ ಪ್ರಯಾಣ ಮಾಡುವಂತ ಯೋಗ, ತೀರ್ಥಕ್ಷೇತ್ರ ಯಾತ್ರೆ ಮಾಡುವಂತ ಯೋಗ, ತೀರ್ಥ ತೀರ್ಥ ಸ್ಥಳಗಳನ್ನ ಭೇಟಿಯಾಗುವಂತ ಯೋಗ, ಅಥವಾ ಅಲ್ಲಿ ವಿಸಿಟ್ ಮಾಡುವಂತ ಯೋಗ, ಧರ್ಮದಲ್ಲಿ ಹೋಗುವಂತ ಯೋಗ, ಧಾರ್ಮಿಕತೆಯಲ್ಲಿ ಹೋಗುವಂತ ಯೋಗ, ಟ್ರಾವೆಲಿಂಗ್ ಅಂತೂ ಡೆಫಿನೆಟ್ ಆಗಿದೆ ಅಂತ. ಯಾಕಂದ್ರೆ ಕುಜನಿಗೆ ಗೋಚಾರದಲ್ಲಿ ಇಲ್ಲಿ ರಾ ಚಂದ್ರ ಕೂಡ ಇದ್ದಾನೆ. ಟ್ರಾವೆಲಿಂಗ್ ಮಾಡುವಂತ ಯೋಗ ಭಾಗ್ಯ, ದೂರ ಹೋಗುವಂತ ಯೋಗ ಭಾಗ್ಯ, ಇನ್ನು ಕೆಲವರಿಗೆಲ್ಲ ವಿದೇಶ ಪ್ರಯಾಣ ಮಾಡುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಇದ್ದೇ ಇದೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಅದು ನಿಮ್ಮ ಪಾಲಿಗೆ ಕೈಗೂಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಇನ್ನು ಕೆಲವರಿಗೆ ಏನ ಎಲ್ಲ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಮನೆ ವಿಚಾರ, ಭೂಮಿ ವಿಚಾರಗಳು ಇಲ್ಲಿ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ಇಲ್ಲಿ ಏನ್ ಮಾಡ್ತಾನೆ ಕುಜ, ಏನ್ ಮಾಡ್ತಾನೆ, ನೇರವಾಗಿ ನಿಮ್ಮ ನಾಲ್ಕನೇ ಸಾರಿ ಮೂರನೇ ಮನೆಯನ್ನ ನೋಡ್ತಾ ಇದ್ದಾನೆ. ಹಾಗಾದ್ರೆ ಮನೆ ಚೇಂಜ್ ಮಾಡಬೇಕು, ಮನೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು, ಬಾಡಿಗೆ ಮನೆ ಉಂಟು ಚೇಂಜ್ ಮಾಡಬೇಕು, ಕೆಲವರಿಗೆಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು. ಹಾಗಾದ್ರೆ ಅವರಿಗೆಲ್ಲ ನೋಡಿ ನಾಲ್ಕನೇ ಮೇಲೆ ರಾಹು ಇದ್ದಾನೆ, ತುಂಬಾ ಸುಲಭ ಅಂತೂ ಖಂಡಿತ ಅಲ್ಲ. ಬಟ್ ನೀವೊಂದು ಪ್ರಯತ್ನ ಮಾಡ್ತಾ ಹೋದಾಗ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಅಂದ್ರೆ ಒಂದು ಒಂದೂವರೆ ವರ್ಷ ಹೋದ ನಂತರ ಕೂಡ ನಂತರ ನಿಮ್ಗೆ ಮನೆ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ಬಟ್ ಈಗ ಅದು ತಲೆಗಂತೂ ಬಂದಿರುತ್ತೆ, ಮೈಂಡಿಗಂತೂ ಬಂದಿರುತ್ತೆ, ನಾನು ಈ ತರ ಹೋಗ್ಬೇಕೆನ್ನೋದು ಕೂಡ ಬಂದಿರುತ್ತೆ. ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಅಂತೂ ಮಾಡಿ. ಈಗ ಆಗುದಿಲ್ಲ ಅಂತ ನೀವು ಸುಮ್ಮನೆ ಕೂತ್ಕೊಳ್ಳುವಂತದ್ದು ಬೇಕಾಗಿಲ್ಲ. ಇನ್ನು ಮುಂದೆ ಗುರು ಚೇಂಜ್ ಆಗಿ ನಿಮ್ಗೆ ಆತ ಚಂದ್ರನಿಂದ ಭಾಗ್ಯಕ್ಕೆ ಬರ್ತಾನೆ. ಈ ಒಂದು ಬರುವ ವರ್ಷ ಸಾಧಾರಣ ಏಪ್ರಿಲ್ ತಿಂಗಳಲ್ಲಿ ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ನಿಮ್ಗೆ ಗುರುಬಲ ಬರುತ್ತೆ. ಹಾಗಾದ್ರೆ ಮನೆ ವಿಚಾರದಲ್ಲಿ ಈಗ ಪ್ರೊಸೀಡ್ ಆದ್ರೆ ಆ ಮೂಮೆಂಟ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿರ್ತೀರಾ. ನಿಮ್ಮ ತಂದೆ ತಂದೆ ಯಾಕಂದ್ರೆ ಷಷ್ಠಾಧಿಪತಿಯಾಗಿ ಕುಜ ಎಲ್ಲಿದ್ದಾರೆ? ಭಾಗ್ಯದಲ್ಲಿದ್ದಾನೆ. ಭಾಗ್ಯಸ್ಥಾನ ನಿಮ್ಮ ತಂದೆ. ಹಾಗಾದ್ರೆ ತಂದೆಯ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಓಕೆ, ತಂದೆ ತಂದೆಯ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಿ. ತಂದೆಯ ವಿಚಾರಗಳಲ್ಲಿ ಅದರಲ್ಲೂ ಕೂಡ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನವನ್ನು ನೀವು ಕೊಡ್ಲೇಬೇಕಾಗುತ್ತೆ. ಕುಜ ಏನ್ ಮಾಡ್ತಾನೆ ಇಲ್ಲಿ, ತನ್ನ ಒಂದು ಏಳನೇ ಮತ್ತೆ ಎಂಟನೇ ದೃಷ್ಟಿಯಿಂದ ನಿಮ್ಮ ನಾಲ್ಕನೇ ಮನೆ ಮತ್ತೆ ನಿಮ್ಮ ಮೂರನೇ ಮನೆಯನ್ನ ಇನ್ಫ್ಲುಯೆನ್ಸ್ ಮಾಡುವುದರಿಂದ ಎಲ್ಲೋ ಒಂದು ಕಡೆ ಭೂಮಿ ವಿಚಾರಗಳೇ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಅದರಲ್ಲಿ ಡಿಸ್ಪ್ಯೂಟ್ ಕೂಡ ಇರುತ್ತೆ. ಆ ಡಿಸ್ಪ್ಯೂಟ್ ಕೂಡ ಮುಂದಿನ ದಿನಗಳಲ್ಲಿ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಆ ಆದಷ್ಟು ಈಶ್ವರನ ಟೆಂಪಲ್ಗೆ ಭೇಟಿ ಮಾಡಿ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಇದರ ಮುಖಾಂತರ ನಮ್ಮ ವೃಶ್ಚಿಕ ಲಗ್ನದವರಿಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ, ಸಮಸ್ಯೆ ಅಂತದ್ದೇನು ಆಗುದಿಲ್ಲ, ಬಟ್ ನಿಮ್ಗೆ ಬರ್ತಕ್ಕಂಥ ಸಮಸ್ಯೆಗಳಿಂದ ಪಾರಾಗ್ಲಿಕ್ಕೆ ಅದು ಸಹಾಯ ಅಂತೂ ಖಂಡಿತ ಮಾಡಿಯೇ ಮಾಡುತ್ತೆ. ನೆಕ್ಸ್ಟ್ ಬಂದ್ಬೇಡ ಧನುರಾಶಿ. ಧನುರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನೆಟ್ಸ್ ಬಂದು ಬುಧ ಮಹಾರಾಜ. ಬುಧ ಮಹಾರಾಜ ಯಾರು ಈ ಜಾತಕಕ್ಕೆ? ಆತ ಟೆಂತ್ ಲಾರ್ಡ್ ಮತ್ತೆ ಸೆವೆಂತ್ ಲಾರ್ಡ್. ಹಾಗಾದ್ರೆ ಕಾರ್ಯಕ್ಷೇತ್ರದಲ್ಲಿ ಡೆಫಿನೆಟ್ ಆಗಿ ನಿಮ್ಗೆ ಒಳ್ಳೇದಾಗುತ್ತೆ, ಸ್ಟೇಟಸ್ ಕ್ರಿಯೇಟ್ ಆಗುತ್ತೆ, ಹೊಸ ಕೆಲಸ ಬೇಕಾದ್ರೂ ಸಿಗುತ್ತೆ, ಅದರಲ್ಲಿ ಪ್ರಾಬ್ಲಮ್ ಇಲ್ಲ. ಬಟ್ ನಿಮ್ಮ ಮದುವೆ ಜೀವನದಲ್ಲಿ ಎಲ್ಲೋ ಒಂದ್ ಕಡೆ ತೊಂದರೆಗಳು ಕ್ರಿಯೇಟ್ ಆಗುವಂಥದ್ದು, ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು, ಮದುವೆ ಜೀವನದಲ್ಲಿ ಡಿಸ್ಪ್ಯೂಟ್ ಆಗುವಂಥ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದಕ್ಕೆ ಕಾರಣ ಇಷ್ಟೇ, ಯಾಕಂದ್ರೆ ಬುಧ ಏಳನೇ ಮನೆ ಅಧಿಪತಿಯಾಗಿ ತನ್ನಿಂದ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಸೂರ್ಯನ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಓಕೆನಾ, ಸೂರ್ಯನ ರಾಶಿಯಲ್ಲಿ ಒಬ್ಬ ಕೇತು ಇದ್ದಾನೆ, ಮತ್ತೆ ಇದರ ಡಿಸ್ಪೋಸಿಟರ್ ಶುಕ್ರ ಆತ ಐದನೇ ಮನೆಗೆ ಕನೆಕ್ಷನ್ ಮಾಡಿದ್ದಾನೆ. ಇದರ ಅರ್ಥ ಏನಂದ್ರೆ ಎಲ್ಲೊಂದ್ ಕಡೆ ಬಾಹ್ಯ ರೀತಿಯ ರಿಲೇಶನ್ಶಿಪ್ ಅಥವಾ ಎಕ್ಸ್ಟ್ರಾ ಮೆರಿಟಲ್ಸ್ ಅನ್ನು ಇಟ್ಕೊಂಡು ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಆಗ್ಬೋದು, ಮಕ್ಕಳ ವಿಚಾರಗಳನ್ನು ಇಟ್ಕೊಂಡು ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಆಗ್ಬೋದು, ಅಥವಾ ನಿಮ್ಮ ಒಂದು ಸ್ನೇಹಿತರ ವಿಚಾರವನ್ನು ಇಟ್ಕೊಂಡು ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಆಗ್ಬೋದು. ಕೆಲವೊಂದು ಬಾರಿ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಅನ್ನು ಇಟ್ಟುಕೊಂಡು ಕೂಡ ನಿಮ್ಮ ಮದುವೆ ಜೀವನದಲ್ಲಿ ಕೆಲವೊಂದು ಅಡೆತಡೆಗಳು, ಸಮಸ್ಯೆಗಳು, ಡಿಸ್ಪ್ಯೂಟ್ಸ್ಗಳು ಉಂಟಾಗುವಂತ ಸಾಧ್ಯತೆಗಳು ಡೆಫಿನೆಟ್ ಆಗಿದೆ ಮದುವೆ ಆದವರಿಗೆ. ಓಕೆನಾ, ಸೊ ಇದರ ಬಗ್ಗೆ ಗಮನ ಕೊಡಬೇಕು. ನಾನು ಹೇಳ್ತೀನಿ, ಬುಧವಾರ ದಿವಸ ಐನೂರು ಗ್ರಾಮ್ ತೊಗರಿಬೇಳೆಯನ್ನ ದಾನ ಮಾಡಿ ಅಂತ ಹೇಳ್ತೇನೆ. ಇದನ್ನ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಮಾಡ್ಕೊಳ್ಳಿ. ಆವಾಗ ಧನು ಧನು ರಾಶಿಯವರಿಗೆ ಅದೇನು ಆ ನಮ್ಮ ಜೂನ್ ತಿಂಗಳಲ್ಲಿ ಮದುವೆ ವಿಚಾರದಲ್ಲಿ ಸಮಸ್ಯೆ ಬರಬೇಕು, ಅದು ಬರಲ್ಲ. ಅಥವಾ ಇಷ್ಟು ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿದಾಗ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ನೀವು ಮುಕ್ತರಾಗ್ಬಿಡ್ತೀರ. ನೆಕ್ಸ್ಟ್ ಬಂದ್ಮೇಡ ಮಕರ ರಾಶಿ. ಮಕರ ರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನ್ಸ್ ಬಂದು ಚಂದ್ರ ಮಹಾರಾಜ. ಓಕೆ, ಚಂದ್ರ ಇದ್ದಾನೆ ಇಲ್ಲಿ ಸೆವೆಂತ್ ಹೌಸ್, ಸೆವೆಂತ್ ಹೌಸ್ ಅಲ್ಲಿ ಸೆವೆಂತ್ ಹೌಸ್ ರಿಸಲ್ಟ್ ಕೊಡ್ತಾ ಇದ್ದಾನೆ. ಗೋಚಾರದಲ್ಲಿ ಚಂದ್ರ ಸೆವೆಂತ್ ಹೌಸ್ ರಿಸಲ್ಟ್ ಕೊಡ್ತಾ ಇದ್ದಾನೆ. ಚಂದ್ರ ಸ್ವಗೃಹಿ ಆಗಿಬಿಟ್ಟಿದ್ದಾನೆ ಅಲ್ಲಿ. ಕುಜನ್ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದೆ. ಕುಜ ಬಂದು ಈ ಜಾತಕಕ್ಕೆ ಆ ಲಾಭಾಧಿಪತಿ ಮತ್ತೆ ಸುಖಾಧಿಪತಿ. ಹಾಗಾದ್ರೆ ಏನಾಗುತ್ತೆ, ನಿಮ್ಮ ಮನೆ ಚೇಂಜ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್. ಡೆಫಿನೆಟ್ ಆಗಿ ನಿಮ್ಮ ಮನೆ ಚೇಂಜ್ ಆಗುತ್ತೆ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ತೀರಾ. ಮತ್ತೆ ಕೆಲವರಿಗೆಲ್ಲ ವಿದೇಶ ಪ್ರಯಾಣ ಮಾಡುವಂತ ಯೋಗ, ಟ್ರಾವೆಲಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ನಿಮ್ಗೆ ಜೂನ್ ತಿಂಗಳಲ್ಲಿ ಅಂತ ಒಂದು ಇಂಡಿಕೇಶನ್ ಇದೆ. ಅದು ಕೆಲಸಕ್ಕೆ ಬೇಕಾಗಿ ಕೂಡ ಟ್ರಾವೆಲಿಂಗ್ ಮಾಡ್ಬೋದು, ವಿದೇಶಕ್ಕೆ ಕೆಲಸಕ್ಕೆ ಬೇಕಾಗಿ ಕೂಡ ಹೋಗ್ಬೋದು, ಮನೆ ಬದಲಾವಣೆ ಕೂಡ ದೂರದ ಊರಿಗೆ ಕೂಡ ಮನೆ ಬದಲಾವಣೆ ಆಗ್ಬೋದು, ಮನೆ ಕನ್ಸ್ಟ್ರಕ್ಷನ್ ಕೂಡ ನೀವು ಮಾಡ್ಬೋದು. ಅದೆಲ್ಲ ಒಂದು ಯೋಗ ಭಾಗ್ಯ ಡೆಫಿನೆಟ್ ಆಗಿ ನಿಮ್ಗೆ ಜೂನ್ ತಿಂಗಳಲ್ಲೇ ಕ್ರಿಯೇಟ್ ಆಗಿರುವಂತದ್ದು. ಇದನ್ನ ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಆನಂತರ ಏಳನೇ ಮನೆ ಇನ್ಫ್ಲುಯೆನ್ಸ್ ಆಗಿರುವುದರಿಂದ ಮದುವೆ ಆಗಿಲ್ಲ, ಮದುವೆ ಆಗ್ಬೇಕು, ಮದುವೆಗೆ ಹುಡುಗಿ ಅಥವಾ ಹುಡುಗನನ್ನು ಹುಡುಕ್ತಾ ಇದ್ದೇವೆ, ಮ್ಯಾನಿಫೆಸ್ಟೇಷನ್ ಇಲ್ಲ ಅಂತ ಹೇಳುವವರಿಗೂ ಕೂಡ ಒಂದು ಒಳ್ಳೆಯ ಯೋಗ ಭಾಗ್ಯ ಮದುವೆಗೆ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ನಾವು ಪಡ್ಕೊ ಇಲ್ಲಿ ನಾವು ನೋಡುವಂತ ಸಾಧ್ಯತೆಗಳು ಇದ್ದೇ ಇದೆ. ಮದುವೆಗೆ ಸಂಬಂಧಪಟ್ಟಂತೆ ಈಗ ನೀವು ಪ್ರಯತ್ನ ಮಾಡಿದ್ರೆ ಮುಂದಿನ ವರ್ಷ ಡೆಫಿನೆಟ್ ಆಗಿ ನಿಮಗೆ ಮದುವೆ ಆಗುವಂತ ಯೋಗ ಬರುತ್ತೆ. ಯಾಕಂದ್ರೆ ಗುರು ಮಹಾರಾಜ ನೇರವಾಗಿ ಚಂದ್ರನಿಂದ ನಿಮ್ಮ ರಾಶಿಯ ರಾಶಿಯಲ್ಲಿರುವ ಚಂದ್ರನಿಂದ ಏಳನೇ ಮನೆಗೆ ಬರ್ತಾನೆ. ಆವಾಗ ಮದುವೆ ಆಗುವಂತ ಯೋಗ ಭಾಗ್ಯ ಕೂಡ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇನ್ನೂ ಒಂದು ವಿಚಾರ ಏನಂದ್ರೆ, ಚಂದ್ರ ಬಂದು ಈ ಜಾತಕಕ್ಕೆ ಮಾರಕಾಧೀಶ, ಆನಂತರ ಆ ಒಂದು ಸಾರಿ ಚಂದ್ರ ಕುಜ ಬಂದು ಈ ಜಾತಕಕ್ಕೆ ಬಾಧಾಧಿಪತಿ ಆಗ್ತಾನೆ. ಆನಂತರ ಚಂದ್ರ ಮಾರಕಾಧೀಶನಾಗಿರ್ತಾನೆ. ಚಂದ್ರನಿಗೆ ಚಂದ್ರನ ರಾಶಿನೇ ಮಾರಕ ಮಾರಕ ಸ್ಥಾನದಲ್ಲಿರುವುದರಿಂದ ಮೇ ಬಿ ಮೆಂಟಲ್ ಟೆನ್ಷನ್ ವಿಪರೀತ ಜಾಸ್ತಿ ಆಗುವಂತ ಸಾಧ್ಯತೆಗಳಿರ್ತವೆ. ಟ್ರಾವೆಲಿಂಗ್ ಮಾಡುವಾಗ ಆರೋಗ್ಯದ ಬಗ್ಗೆ ತೀವ್ರ ರೀತಿಯ ಗಮನ ಕೊಡಬೇಕಾದ ಅನಿವಾರ್ಯತೆ ಉಂಟು. ನಾನು ಹೇಳ್ತೀನಿ, ಸಾಧ್ಯ ಆದ್ರೆ ಎಲ್ಲಾದ್ರೂ ಅನಾಥಾಶ್ರಮಕ್ಕೆ ಅಥವಾ ಯಾರಾದ್ರೂ ಪಾಪದವರಿಗೆ ಸ್ವಲ್ಪ ರೇಷನ್ ದಾನ ಮಾಡಿ ಅಂತ ಹೇಳ್ತೇನೆ. ಟ್ರಾವೆಲಿಂಗ್ ಮಾಡುವಾಗ ವಿಶೇಷವಾಗಿ ರೇಷನ್ ದಾನ ಮಾಡಿನೇ ಟ್ರಾವೆಲಿಂಗ್ ಮಾಡಿ ಅಂತ ಹೇಳ್ತೇನೆ. ಮನೆ ಚೇಂಜ್ ಮಾಡ್ಬೇಕಾದ್ರೂ ಕೂಡ ಸ್ವಲ್ಪ ಆ ರೇಷನ್ ದಾನ ಮಾಡಿನೇ ಅಥವಾ ಅಕ್ಕಿಯನ್ನ ದಾನ ಮಾಡಿನೇ ಮನೆಯನ್ನ ಚೇಂಜ್ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಚಂದ್ರನಿಂದ ಏನಾದ್ರೂ ಸಮಸ್ಯೆ ನಿಮ್ಗೆ ಬರ್ಬೇಕಂದ್ರೆ ಮೇ ಬಿ ಅದು ಬರಲ್ಲ. ಇದನ್ನ ಮಾಡುವುದರಿಂದ ನಿಮ್ಮ ಒಂದು ಈ ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ನೀವು ಮುಕ್ತರಾಗ್ಬಿಡ್ತೀರಾ. ನೆಕ್ಸ್ಟ್ ಬಂದ್ಮೇಣ ನಮ್ಮ ಕುಂಭರಾಶಿ. ಕುಂಭರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನ್ಸ್ ಬಂದು ಶನಿ ಮಹಾರಾಜ. ಶನಿ ಮಹಾರಾಜ ಏನ್ ಮಾಡ್ತಾನೆ ಆತ ನಿಮ್ಮ ವ್ಯಯಾಧಿಪತಿ ಮತ್ತೆ ರಾಶ್ಯಾಧಿಪತಿಯಾಗಿ ಎರಡನೇ ಮನೆಯಲ್ಲಿ ವಿರಾಜಮಾನ ಆಗಿದ್ದಾನೆ. ಇದು ದುಡ್ಡಿನ ವಿಚಾರಗಳು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಇದರ ಅರ್ಥ ಏನಂದ್ರೆ, ಎಲ್ಲೊಂದ್ ಕಡೆ ದೊಡ್ಡ ಮಟ್ಟಿಗೆ ದುಡ್ಡು ಬೇಕು, ದುಡ್ಡಿಲ್ಲ, ದುಡ್ಡಿನ ಸಮಸ್ಯೆ, ಅದು ಯಾವುದಕ್ಕೆ ಬೇಕಾದ್ರೂ ಕೂಡ ಇ ಎಂ ಐ ಕಟ್ಲಿಕ್ಕೆ ಇರ್ಬೋದು ಅಥವಾ ಯಾರಿಗೂ ಕೊಡ್ಲಿಕ್ಕೆ ಇರ್ಬೋದು, ಖರ್ಚಿಗೆ ಬೇಕಾಗಿರ್ಬೋದು, ಅದಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ, ಅದಕ್ಕೆ ಸಮಸ್ಯೆ ಆಗ್ತಾ ಉಂಟು ಅಂತ ಒಂದು ಇಂಡಿಕೇಶನ್ ಇದೆ. ಬಟ್ ನಾನು ಹೇಳ್ತೀನಿ, ಕುಂಭರಾಶಿಯವರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶನಿಯ ಡಿಸ್ಪೋಸಿಟರ್ ಯಾರು ಗುರು, ಆತ ಏನ್ ಮಾಡ್ತಾನೆ, ಪಂಚಮ ಸ್ಥಾನಕ್ಕೆ ಕನೆಕ್ಷನ್ ಮಾಡಿದ್ದಾನೆ, ಐದನೇ ಮನೆ. ಹಾಗಾದ್ರೆ ಒಂದು ನಿಮ್ಮಲ್ಲಿ ಯಾರಾದ್ರೂ ಈ ಕೆಲಸ ಮಾಡೋದು ನಿಮ್ಮ ಮಕ್ಕಳಿದ್ರೆ ಅವರ ಮುಖಾಂತರ ನಿಮ್ಮ ಹಣದ ಸಮಸ್ಯೆಯನ್ನು ಸಾಲ್ವ್ ಆಗುತ್ತೆ, ಅಥವಾ ಸ್ನೇಹಿತರ ಮುಖಾಂತರ ನಿಮ್ಮ ಪ್ರಾಬ್ಲಮ್ ಏನುಂಟು ಅದು ಸಾಲ್ವ್ ಆಗುತ್ತೆ, ಅಥವಾ ನಿಮ್ಗೆ ಏನಾದ್ರು ಪ್ರೀತಿ ಪ್ರೇಮ ಉಂಟು, ಅಥವಾ ಯಾರಾದ್ರು ಪ್ರೇಯಸಿ ಇದ್ದಾಳೆ ಅಥವಾ ಯಾರು ಪ್ರಿಯಕರನಿದ್ದಾನೆ, ಅವರ ಮುಖಾಂತರ ನಿಮ್ಮ ಹಣಕಾಸಿನ ವಿಚಾರ ಏನುಂಟು ಅದಕ್ಕೊಂದು ಸೊಲ್ಯೂಷನ್ ಸಿಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಡೆಫಿನೆಟ್ ಆಗಿ ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೋದು. ಇನ್ನು ಕೆಲವರೆಲ್ಲ ಈ ಒಂದು ಸಟ್ಟ ಆಡುವವರು, ಜೂಜಾಟ ಆಡುವವರು, ಅಥವಾ ಕೆಲವರೆಲ್ಲ ಈ ಶೇರ್ ಬಜಾರ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವವರು, ಸೊ ಅಂಥವ್ರು ಏನಾದರೂ ನೀವಾಗಿದ್ರೆ ಅದರಲ್ಲಿ ಕೂಡ ನಿಮಗೆ ಹಣಕಾಸು ಬಂದು ನಿಮ್ಮ ದುಡ್ಡಿನ ವಿಚಾರದಲ್ಲಿ ಇದ್ದ ಸಮಸ್ಯೆಗಳು ಸಾಲ್ವ್ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ವಿಪರೀತ ಖರ್ಚು ಇರ್ತದೆ, ಇಲ್ಲ ಅಂತ ಏನಿಲ್ಲ. ದುಡ್ಡಿನ ವಿಚಾರಗಳು ಬಹಳ ಗೊಜಲ್ ಗೊಜಲಾಗಿರುತ್ತೆ ಇಷ್ಟವರೆಗೂ ಕೂಡ ನಮ್ಮ ಕುಂಭರಾಶಿಯವರಿಗೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನಿಮಗೆ ಗುರು ಮಹಾರಾಜ ಅಲ್ಲಿ ಪ್ಲಸ್ ಪಾಯಿಂಟ್, ಯಾಕಂದ್ರೆ ಚಂದ್ರನಿಂದ ಗುರು ಐದನೇ ಮನೆಯಲ್ಲಿದ್ದಾನೆ, ಗುರು ಬಲ ಇದೆ, ರಾಶಿಗೆ ಗುರು ದೃಷ್ಟಿ ಇಟ್ಟು ಬಿಟ್ಟಿದ್ದಾನೆ. ಹಾಗಾದ್ರೆ ಆತ ಏನ್ ಮಾಡ್ತಾನೆ, ದುಡ್ಡಿನ ವಿಚಾರದಲ್ಲಿ ಇದ್ದಂಥ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಲಿಕ್ಕೆ ಸಶಕ್ತನಾಗಿದ್ದಾನೆ, ಏನು ತೊಂದರೆ ಇಲ್ಲ. ಹಾಗಾದ್ರೆ ನಾನು ಹೇಳಿದಂತಹ ಈ ಒಂದು ಆ ಏನು ಟೆಕ್ನಿಕ್ಸ್ ಇದೆ ಅಥವಾ ಯಾರು ನಿಮ್ಗೆ ಸಹಾಯ ಮಾಡ್ತಾರೆ ಅಂತ ಗೊತ್ತಾಯ್ತು ನಿಮ್ಗೆ, ಸೊ ಅವರ ಮುಖಾಂತರ ನೀವು ಯಾಚನೆ ಮಾಡಿದಾಗ ಒಂದು ಹಣಕಾಸಿನ ವಿಚಾರದಲ್ಲಿ ಇದ್ದಂಥ ಸಮಸ್ಯೆಗಳನ್ನ ಜೂನ್ ತಿಂಗಳಲ್ಲಿ ನಿವಾರಣೆ ಮಾಡಿಕೊಳ್ಳುವಂತ ಯೋಗ ಭಾಗ್ಯ ನಮ್ಮ ಕುಂಭರಾಶಿಯವರಿಗೆ ಡೆಫಿನೆಟ್ ಆಗಿದೆ. ಅದಕ್ಕೆ ಬೇಕಾಗಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ, ನೀವು ಗೆದ್ದೇ ಗೆಲ್ತೀರಾ. ಕೊನೆಯದಾಗಿ ಬಂದ್ಬೇಡ ನಮ್ಮ ಮೀನರಾಶಿ. ಮೀನರಾಶಿಯವರಿಗೆ ನಿಮಿತ್ತಗಳ ಪ್ರಕಾರ ನಮ್ಗೆ ಬಂದಿರುವಂತ ಪ್ಲಾನ್ಸ್ ಬಂದು ಚಂದ್ರ ಮಹಾರಾಜ. ಓಕೆ, ಚಂದ್ರ ಯಾರು ಈ ಜಾತಕಕ್ಕೆ? ಚಂದ್ರ ಬಂದು ಫಿಫ್ತ್ ಲಾರ್ಡ್, ಐದನೇ ಮನೆ ಅಧಿಪತಿ ಆತ ಐದನೇ ಮನೆಯಲ್ಲೇ ವಿರಾಜಮಾನ ಆಗಿದ್ದಾನೆ, ಭಾಗ್ಯಾಧಿಪತಿ ಜೊತೆಗೆ ಸೇರ್ಕೊಂಡ್ಬಿಟ್ಟಿದ್ದಾನೆ, ಭಾಗ್ಯಾಧಿಪತಿ ಮತ್ತೆ ಧನಾಧಿಪತಿ ಜೊತೆಗೆ. ಹಾಗಾದ್ರೆ ನಿಮ್ಗೆ ಎಲ್ಲೊಂದ್ ಕಡೆ ನಿಮ್ಮ ಸ್ನೇಹಿತರಿಂದ ಒಳ್ಳೆ ರೀತಿ ಲಾಭ ಪಡೆಯುವಂಥದ್ದು, ಸ್ನೇಹಿತರ ಮುಖಾಂತರ ಮನರಂಜನೆಗೆ ಮನರಂಜನೆಗೆ ಸಂಬಂಧಪಟ್ಟಂತೆ ಪ್ರೊಸೀಡ್ ಆಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ಪ್ರವಾಸ ಮಾಡುವಂಥದ್ದು, ಮತ್ತೆ ಪ್ರೀತಿ ಪ್ರೇಮ ಏನಾದರೂ ಇಷ್ಟರವರೆಗೆ ಉಂಟು ಅಂತಾದಾಗ ಅದು ಮ್ಯಾನಿಫೆಸ್ಟೇಷನ್ ಆಗುವಂಥದ್ದು. ಆನಂತರ ಎಜುಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಉಂಟು ಇಷ್ಟವರೆಗೆ, ಅದು ಒಳ್ಳೆ ರೀತಿಯಲ್ಲಿ ಪ್ರೊಸೀಡ್ ಆಗುವಂಥದ್ದು, ಎಜುಕೇಶನ್ ಕಂಪ್ಲೀಟ್ ಆಗ್ಲಿಕ್ಕೆ ಕಂಪ್ಲೀಟ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡುವಂಥದ್ದು. ಆನಂತರ ಐದನೇ ಮನೆ ಆ ಬಹಳ ವಿಶೇಷ ರೀತಿಯಲ್ಲಿ ಹೇಳ್ಬೇಕಾದ್ರೆ ಎಲ್ಲೊಂದ್ ಕಡೆ ಇಷ್ಟವರೆಗೆ ಮಕ್ಕಳಾಗ್ಲಿಲ್ಲ, ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಇದೆ, ಹಾಗಾದ್ರೆ ಅದಕ್ಕೆ ಬೇಕಾಗಿ ನೀವು ಟ್ರೀಟ್ಮೆಂಟ್ ಮಾಡ್ಕೊಂಡಾಗ ಅಥವಾ ಇನ್ನಿತರ ಯಾವುದೇ ಒಂದು ರೂಪದಲ್ಲಿ ಮಕ್ಕಳಿಗೆ ಬೇಕಾಗಿ ಪ್ರಯತ್ನ ಮಾಡಿದಾಗ ಮಕ್ಕಳಾಗುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಯಾರಾದ್ರೂ ನೀವು ಮ್ಯಾರಿಡ್ ಕಪಲ್ ಇದ್ದಾರೆ ಅಂದಾಗ ಅವರಿಗೆ ಕನ್ಸೀವ್ ಆಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಉಂಟು ಜಾತಕದ ಪ್ರಕಾರ, ಅಂದ್ರೆ ಗೋಚಾರದ ಪ್ರಕಾರ. ನೀವು ಅದಕ್ಕೆ ಬೇಕಾಗಿ ಒಂದು ಪ್ರಯತ್ನ ಮಾಡಿದಾಗ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ, ಏನು ಸಮಸ್ಯೆ ಆಗಲ್ಲ. ಓಕೆ, ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಂದ್ರೆ ನಮ್ಮ ಮೀನರಾಶಿಯವರಿಗೆ ಓವರ್ ಆಲ್ ನಮ್ಮ ಒಂದು ಈ ಜೂನ್ ತಿಂಗಳೇನಿದೆ ಅದು ಎಲ್ಲಾ ರೀತಿಯ ಪ್ರಾಸ್ಪರಿಟಿಯನ್ನ ಕೊಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಬಟ್ ಇಲ್ಲಿ ಮುಖ್ಯವಾಗಿ ಒಂದು ವಿಚಾರ ಮಾತ್ರ ಉಂಟು, ತಂದೆಯ ಆರೋಗ್ಯ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಉಂಟು. ತಂದೆಯ ಆರೋಗ್ಯದ ವಿಚಾರದಲ್ಲಿ ಗಮನ ಕೊಡಿ, ಅವ್ರಿಗೇನು ಟ್ರೀಟ್ಮೆಂಟ್ ಬೇಕು ಆದ್ರೂ ಕೊಡಿಸಿ, ಅಥವಾ ಅವ್ರು ಏನು ಕೇಳಿದ್ರು ಕೂಡ ಕೊಡಿಸಿ, ಅಷ್ಟು ನೀವು ಮಾಡಿ. ಅಷ್ಟು ಮಾಡಿದಾಗ ಬೇರೆ ವಿಚಾರಗಳು ಅಂತ ಸಮಸ್ಯೆಯನ್ನು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ ನಿಮ್ಮ ಜಾತಕನೇ ಫೈನಲ್ ಅಲ್ವಾ, ನಿಮ್ಮ ಜಾತಕದಲ್ಲಿ ಅಂತ ಬ್ಯಾಡ್ ಕಾಂಬಿನೇಷನ್ ಇದ್ದಾಗ ಮೇ ಬಿ ಸಮಸ್ಯೆ ಕೂಡ ಆಗ್ಬೋದು, ಗೊತ್ತಿಲ್ಲ. ಬಟ್ ಗೋಚಾರದ ಪ್ರಕಾರ ನೋಡ್ಲಿಕ್ಕೆ ಹೋದ್ರೆ ಈ ಒಂದು ಜೂನ್ ತಿಂಗಳಲ್ಲಿ ಅಂತಹ ತೊಂದರೆಗಳು ಬರುವಂತಹ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಅಂತ ಇಂಡಿಕೇಶನ್ ಇದೆ. ಆ ನಿಮ್ಗೆ ಯಾವುದರ ಮ್ಯಾನಿಫೆಸ್ಟೇಷನ್ ಬೇಕು, ಅದು ಸ್ನೇಹಿತರ ವಿಚಾರ, ಪ್ರೀತಿ ಪ್ರೇಮದ ವಿಚಾರ, ಮಕ್ಕಳ ವಿಚಾರದಲ್ಲಿ ಅದೆಲ್ಲವೂ ಕೂಡ ಮ್ಯಾನಿಫೆಸ್ಟೇಷನ್ ಆಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿದೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಈ ಒಂದು ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ತೊಂದರೆಗಳಿಂದ ಕೂಡ ನೀವು ಮುಕ್ತರಾಗ್ಬೋದು. ಆನಂತರ ಒಂದು ಒಳ್ಳೆ ಎಂಜಾಯ್ಮೆಂಟ್ ನ ಜೀವನವನ್ನ ನೀವು ಈ ಒಂದು ಜೂನ್ ತಿಂಗಳಲ್ಲಿ ಡೆಫಿನೆಟ್ ಆಗಿ ಅನುಭವಿಸಬಹುದು.
ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಮೇಷದಿಂದ ಮೀನ ರಾಶಿಯವರಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಇರ್ತದೆ. ಅದನ್ನ ಸ್ವಲ್ಪ ಸ್ವಲ್ಪ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಆ ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಜಾತಕನೇ ಫೈನಲ್, ನೀವೇ ಫೈನಲ್, ಓಕೆ? ಯಾಕಂದ್ರೆ ನಿಮ್ಮ ಜಾತಕದ ಮೇಲಿಂದ ಇದು ಡಿಪೆಂಡ್ ಆಗಿರುತ್ತೆ. ಬಟ್ ನಾನು ಗೋಚಾರದ ಮುಖಾಂತರ ಹೇಳಿದ್ದೇನೆ. ಆಲ್ಮೋಸ್ಟ್ ಇದು ಡನ್ ಆಗುತ್ತೆ. ಆಲ್ಮೋಸ್ಟ್ ಈ ಒಂದು ರಿಸಲ್ಟ್ ಅನ್ನ ನೋಡ್ಲಿಕ್ಕೆ ನಿಮ್ಗೆ ಸಿಗುತ್ತೆ. ಹೇಳಿದ ಪರಿಹಾರಗಳನ್ನ ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಅದು ಕೂಡ ತುಂಬಾ ಚೆನ್ನಾಗಿರ್ತದೆ, ಓಕೆನಾ? ಈಗೇನ್ ಮಾಡೋಣ, ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೀನಪ್ಪ. ವಂದೇ ಮಾತರಂ, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ. ನಿಮಗೆಲ್ಲರಿಗೂ ನನ್ನ ನಮಸ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.